ಇವತ್ತು ಜಗತ್ತಿನ ಅತ್ಯಂತ ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಯಾವ್ದು ಗೊತ್ತಾ? ಲಂಡನ್ ನಲ್ಲಿರುವಂತ ಲಾರ್ಡ್ಸ್ ಅಲ್ಲ, ಗುಜರಾತ್ ನಲ್ಲಿರುವಂತ ಸ್ಟೇಡಿಯಂ ನರೇಂದ್ರ ಮೋದಿ ಸ್ಟೇಡಿಯಂ. ನೋಡ್ರಿ ಅದ್ ಹೆಂಗ್ ಕಾಣುತ್ತೆ. ಒಂದು ಲಕ್ಷ ಮೂವತ್ತೆರಡು ಸಾವಿರ ಜನ ಎಟ್ ಎ ಟೈಮ್ ಕೂತ್ಕೊಂಡು ನೋಡಬಹುದಾಗಿರುವಂತ ಅದ್ಭುತವಾಗಿರುವಂತ ಕ್ರಿಕೆಟ್ ಸ್ಟೇಡಿಯಂ, ವಿಶ್ವದ ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಭಾರತದಲ್ಲಿ. ಕಾಂಗ್ರೆಸ್ಸಿಗರಿಗೆ ಕೋಪ. ಏನ್ ಕೋಪ ಗೊತ್ತಾ? ನರೇಂದ್ರ ಮೋದಿ ಹೆಸರು ಯಾಕಿಟ್ರು? ಮಿತ್ರೆ, ಒಂದೇ ಒಂದ್ ಮಾತು ಹೇಳ್ತೀನಿ ನಿಮ್ಗೆ. ಇಡೀ ದೇಶದಲ್ಲಿ ಹತ್ತು ವರ್ಷ ಪ್ರಧಾನಿಯಾಗಿರುವ ನರೇಂದ್ರ ಮೋದಿ ಅವರ ಹೆಸರಲ್ಲಿ ಈ ಸ್ಟೇಡಿಯಂ ಒಂದ್ ಬಿಟ್ರೆ ಇನ್ನೇನೂ ಇಲ್ಲ ರೀ. ಪ್ರಧಾನಮಂತ್ರಿ ಕೃಷಿ ಸಮ್ಮಾನ್ ಯೋಜನಾ ನರೇಂದ್ರ ಮೋದಿ ಕೃಷಿ ಸಮ್ಮಾನ್ ಯೋಜನಾ ಅಲ್ಲ. ಪ್ರಧಾನಮಂತ್ರಿ ಆವಾಸ್ ಯೋಜನಾ ನರೇಂದ್ರ ಮೋದಿ ಆವಾಸ್ ಯೋಜನಾ ಅಲ್ಲ. ಪ್ರಧಾನಮಂತ್ರಿ ನಾರಿ ಶಕ್ತಿ ನರೇಂದ್ರ ಮೋದಿ ನಾರಿ ಶಕ್ತಿ, ಎಲ್ಲೂ ನರೇಂದ್ರ ಮೋದಿ ಹೆಸರು ಇಲ್ಲ. ಇದು ಒಂದೇ ಗುಜರಾತ್ನವ್ರು ಗಲಾಟೆ ಮಾಡಿದಕ್ಕೆ ಇಡ್ಲೇಬೇಕು ಅಂತ ಇಟ್ಟಿದ್ದು. ಆದ್ರೆ ಕಾಂಗ್ರೆಸ್ಸಿಗರು ಕೋಪ. ನಾನು ಕಾಂಗ್ರೆಸ್ಸಿಗರಿಗೆ ಹೇಳ್ತಿರ್ತೀನಿ, ನೀವ್ ಯಾವತ್ತೂ ನರೇಂದ್ರ ಮೋದಿ ಮೇಲೆ ಉಗಿಬೇಡ್ರಪ್ಪ, ಸೂರ್ಯನ ಮೇಲೆ ಉಗಿದಂಗೆ ವಾಪಸ್ ನಿಮ್ ಮೇಲೆ ಬಂದ್ ಬೀಳುತ್ತೆ. ಯಾಕೆ ಅಂದ್ರೆ ಕಾಂಗ್ರೆಸ್ನ ಮೂರು ಜನ ಪ್ರಮುಖರಿದ್ದಾರಲ್ಲ, ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ. ಈ ಮೂರು ಜನರ ಹೆಸರಲ್ಲಿ ಎಷ್ಟು ಇನ್ಸ್ಟಿಟ್ಯೂಷನ್ಗಳಿವೆ ಗೊತ್ತಾ? ಈ ಲಿಸ್ಟ್ ಅದೇ ನೋಡ್ತಾ ಹೋಗಿ. ಹನ್ನೆರಡು ಸೆಂಟ್ರಲ್ ಗವರ್ಮೆಂಟ್ ಪ್ರಾಜೆಕ್ಟ್, ಐವತ್ತೆರಡು ಸ್ಟೇಟ್ ಗವರ್ಮೆಂಟ್ ಪ್ರಾಜೆಕ್ಟ್, ಇಪ್ಪತ್ತೆಂಟು ಸ್ಪೋರ್ಟ್ ಟೂರ್ನಮೆಂಟ್ ಟ್ರಾಫಿ, ಹತ್ತೊಂಬತ್ತು ಸ್ಟೇಡಿಯಂ, ಐದು ಏರ್ಪೋರ್ಟ್ ಪೋರ್ಟು, ತೊಂಬತ್ತೆಂಟು ಯೂನಿವರ್ಸಿಟಿ ಎಜುಕೇಶನ್ ಇನ್ಸ್ಟಿಟ್ಯೂಟ್, ಐವತ್ತೊಂದು ಅವಾರ್ಡು, ಹದಿನೈದು ಸ್ಕಾಲರ್ಶಿಪ್ ಫೆಲೋಶಿಪ್, ಹದಿನೈದು ನ್ಯಾಷನಲ್ ಪಾರ್ಕು, ಮೂವತ್ತೊಂಬತ್ತು ಹಾಸ್ಪಿಟಲ್, ಮೂವತ್ತೇಳು ಇನ್ಸ್ಟಿಟ್ಯೂಷನ್ಸ್, ಮೂವತ್ತೊಂಬತ್ತು ರೋಡು ಬಿಲ್ಡಿಂಗ್ಸ್ ಮೂರು ಜನರ ಹೆಸರಲ್ಲಿ. ರಾಜೀವ್ ಗಾಂಧಿ ಹೆಸರಲ್ಲಿ ಒಂದು ಪ್ರಶಸ್ತಿ ಇದೆ ರೀ, ರಾಜೀವ್ ಗಾಂಧಿ ಖೇಲ್ ರತ್ನ ಅಂತ. ಯಾರು ತುಂಬಾ ಚೆನ್ನಾಗಿ ಆಟ ಆಡಿದ್ರು ಅವ್ರಿಗೆ ಕೊಡೋದು. ನನಗೆ ಒಂದೇ ಪ್ರಶ್ನೆ, ರಾಜೀವ್ ಗಾಂಧಿ ಯಾವ ಆಟ ಆಡಿದ್ರಿ? ನೀವು ಅನಿಲ್ ಕುಂಬ್ಳೆ ಹೆಸರಲ್ಲಿ ಕೊಡ್ರಿ, ನಾನು ಒಪ್ಕೋತೀನಿ. ಜಾವಗಲ್ ಶ್ರೀನಾಥ್ ಹೆಸರಲ್ಲಿ ಕೊಡಿ, ಒಪ್ಕೋತೀನಿ. ನೀವು ಈ ದೇಶದ ಒಬ್ಬ ಸಾಮಾನ್ಯ ಕ್ರೀಡಾಪಟುವಿನ ಹೆಸರಲ್ಲಿ ಕೊಡಿ, ಒಪ್ಕೊಳ್ತೀನಿ. ರಾಜೀವ್ ಗಾಂಧಿ ಹೆಸರಲ್ಲಿ ಯಾಕ್ರಿ?
ವೀಕ್ಷಕರೇ, T V twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.